Hi friends, ಎಲ್ರಿಗೂ ನಮಸ್ಕಾರ. Welcome back to Flavours of Karnataka. ಬೆಳಗಿನ ತಿಂಡಿ ಜೊತೆ ಇಡ್ಲಿ ಆಗಿರ್ಬೋದು, ಪೂರಿ, ಚಪಾತಿ, ದೋಸೆ ಹಾಗೆ ಅಕ್ಕಿ ರೊಟ್ಟೆ ಜೊತೆನೂ ಅಷ್ಟೇ ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುವಂತ ಅವರೆಕಾಳು ಉಸ್ಲಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ಒಂದು ಕೆಜಿ ಆಗುವಷ್ಟು ಅವರೆಕಾಳನ್ನ, ಹಸಿ ಅವರೆಕಾಳನ್ನ ಬಿಡಿಸಿಟ್ಕೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವಂತ ಅವರೆಕಾಳಿನಲ್ಲಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಇದಾದ್ಮೇಲೆ ಒಂದು ಕುಕ್ಕರ್ ಬಿಸಿ ಮಾಡ್ಲಿಕ್ಕೆ ಇಟ್ಟು, ಕುಕ್ಕರ್ ಬಿಸಿ ಆದ್ಮೇಲೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗ್ಲಿ. ಬಿಸಿ ಆದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಕರಿಬೇವು ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಕರಿಬೇವು ಸಾಸಿವೆ ಸಿಡ್ದಿದ್ದಾದ್ಮೇಲೆ ಒಂದು ಮೂರರಿಂದ ನಾಲ್ಕು ಹಸಿ ಮೆಣಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಕಪ್ ಆಗುವಷ್ಟು ಒಂದು ನಾಲ್ಕರಿಂದ ಐದು ಈರುಳ್ಳಿನ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗುತ್ತೆ. ಈರುಳ್ಳಿ ಎಣ್ಣೆನಲ್ಲಿ ಸಾಫ್ಟ್ ಆಗ್ಲಿ, ಅಲ್ಲಿವರೆಗೂ ಒಂದ್ ಐದು ನಿಮಿಷ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಆಗುವವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆನಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು. ಸ್ವಲ್ಪ ಈರುಳ್ಳಿ ಕೂಡ ಬಾಡ್ಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವು ಬಿಡಿಸಿಟ್ಕೊಂಡಿರುವಂತ ಅವರೆಕಾಳನ್ನ ಕೂಡ ಸೇರಿಸ್ತಾ ಇದ್ದೀನಿ. ಈ ಅವರೆಕಾಳು ಸೀಸನ್ ಬಂತಂದ್ರೆ ಅವರೆಕಾಳು ರೆಸಿಪಿ ತುಂಬಾನೇ ಫೇಮಸ್ಸು. ಹಾಗೆ ಪ್ರತಿ ದಿವಸ ಒಂದೊಂದು ರೆಸಿಪಿನ ಮಾಡ್ಕೋಬಹುದು. ಈ ರೀತಿ ಒಂದ್ಸಲ ನಾವು ಇಡ್ಲಿ, ದೋಸೆ, ಚಪಾತಿ ಹಾಗೆ ಪೂರಿಗೆಲ್ಲ ಮಾಡ್ಕೊಂಡ್ ತಿಂದ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಅಷ್ಟೇ ರುಚಿಯಾಗಿ ಬರುತ್ತೆ. ನೋಡಿ, ಇವಾಗ ಈರುಳ್ಳಿ ಹಾಗೆ ನಾವು ಹಾಕಿರುವಂತ ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ನಾವು ಇವಾಗ ಅವರೆಕಾಳನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದ್ಮೇಲೆ ಇದು ಕೂಡ ಅಷ್ಟೇ ಸ್ವಲ್ಪನೇ ಬಾಡ್ಕೋಬೇಕಾಗುತ್ತೆ. ನಾವು ಎಣ್ಣೆನಲ್ಲಿ ಹಾಕಿರುವಂತ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿದ್ರೆ ಬೇಗನೆ ಅವರೆಕಾಳೆಲ್ಲ ಸಾಫ್ಟ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಸೇರ್ಸ್ಕೊತಾ ಇದ್ದೀನಿ. ಅರಿಶಿನ ಉಪ್ಪು ಹಾಕಿದ ತಕ್ಷಣ ಅವರೆಕಾಳೆಲ್ಲ ಚೆನ್ನಾಗಿ ಸಾಫ್ಟ್ ಆಗುತ್ತೆ, ಹಾಗೆ ಬಾಡುತ್ತೆ, ಬೇಗನೆ ಬೇಯಕ್ ಕೂಡ ಹೆಲ್ಪ್ ಮಾಡುತ್ತೆ. ನೋಡಿ, ಇವಾಗ ಇನ್ನೊಂದ್ಸಲ ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಸೈಡ್ ಅಲ್ಲಿ ಸಿಮ್ ನಲ್ಲಿಟ್ಟು ಅವರೆಕಾಳು ಸಾಫ್ಟ್ ಆಗೋವರೆಗೂ ಇದನ್ನ ಫ್ರೈ ಮಾಡ್ತಿರೋಣ. ಇನ್ನೊಂದ್ ಸೈಡ್ ಅಲ್ಲಿ ಇದು ಒಂದು ಮಿಕ್ಸರ್ ಜಾರ್ನ ತಗೊಂಡು ಒಂದ್ ಮಸಾಲೆನ ರೆಡಿ ಮಾಡ್ಕೋಬೇಕಾಗುತ್ತೆ. ಈ ಮಸಾಲೆಯಿಂದನೇ ಈ ಉಸ್ಲಿ ಟೇಸ್ಟ್ ತುಂಬಾನೇ ಚೆನ್ನಾಗ್ ಬರೋದು. ಇದಕ್ಕೆ ಒಂದ್ ಇಂಚಷ್ಟು ಶುಂಠಿ ಹಾಗೆ ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ ಸೇರ್ಸ್ಕೊಂಡಿದೀನಿ. ಒಂದು ಮೀಡಿಯಂ ಸೈಜ್ದು ಈರುಳ್ಳಿನ ಸೇರ್ಸ್ಕೊಂಡಿದೀನಿ. ನಿಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ಒಂದು ಎರಡ್ ಈರುಳ್ಳಿ ಸೇರ್ಸ್ಕೊಳ್ಳಿ. ನಾನಿಲ್ಲಿ ಎರಡ್ ಈರುಳ್ಳಿನ ಸೇರ್ಸ್ಕೊಂಡಿದೀನಿ. ಇದಾದ್ಮೇಲೆ ಸ್ವಲ್ಪ ಪುದೀನ ಹಾಗೆ ಒಂದ್ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೊಪ್ಪು ಕೂಡ ಸೇರ್ಸ್ಕೊತಾ ಇದ್ದೀನಿ.
ನಾನು ಈ ಗ್ರೇವಿ ಥಿಕ್ನೆಸ್ಗೋಸ್ಕರ ಒಂದ್ ಅರ್ಧ ಹೋಳಷ್ಟು ತೆಂಗಿನಕಾಯಿನ ಕೂಡ ಸೇರಿಸ್ಕೊಂಡಿದೀನಿ. ತೆಂಗಿನಕಾಯಿ ಹಾಕೋದ್ರಂತೂ ತುಂಬಾನೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಸ್ವಲ್ಪ ಚಕ್ಕೆ ಲವಂಗ ಪೌಡರ್ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಇದ್ರಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಮಸಾಲೆನ ಯೂಸ್ ಮಾಡಿಲ್ಲ. ನೋಡಿ, ಇವಾಗ ಇದನ್ನ ಇದೇ ರೀತಿ ನೈಸಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಈಗ ಮಸಾಲೆ ಕೂಡ ರೆಡಿ ಆಗಿದೆ. ಇನ್ನೊಂದ್ ಸೈಡು ಅವರೆಕಾಳು ಕೂಡ ಅಷ್ಟೇ ಚೆನ್ನಾಗಿ ಉಪ್ಪು ಅರಿಶಿಣದ ಜೊತೆ ಸಾಫ್ಟ್ ಆಗಿದೆ. ಇದನ್ನ ಇನ್ನೊಂದ್ಸಲ ಇದೇ ರೀತಿ ಕೈ ಆಡ್ಕೊಳ್ಳೋಣ. ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಹಾಗೆ ಅವರೆಕಾಳು ಕೂಡ ಸಾಫ್ಟ್ ಆಗಿದೆ. ಈಗ ರುಬ್ಬಿನ ಇಟ್ಕೊಂಡಿರುವಂತ ಮಸಾಲೆನ ಕೂಡ ಸೇರ್ಸ್ಕೊಂಡು ಈ ಮಸಾಲೆ ಕೂಡ ಅಷ್ಟೇ ಎಣ್ಣೆನಲ್ಲಿ ಚೆನ್ನಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ನಾವು ಹಸಿ ಮಸಾಲೆನೇ ರುಬ್ಬಿದೀವಲ್ಲ, ಹಾಗಾಗಿ ಈ ಮಸಾಲೆ ಕೂಡ ಅಷ್ಟೇ ಎಣ್ಣೆನಲ್ಲಿ ಚೆನ್ನಾಗಿ ಬಾಡ್ಬೇಕು. ಇಲ್ಲ ಅಂದ್ರೆ ಹಸಿ ಸ್ಮೆಲ್ಲೇ ಬರ್ತಾ ಇರುತ್ತೆ, ಕೊತ್ತಂಬರಿ ಪುದೀನ ಫ್ಲೇವರ್ ಜಾಸ್ತಿ ಆಗೋಗುತ್ತೆ. ಹಾಗಾಗಿ ಇದೇ ರೀತಿ ಎಣ್ಣೆನಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಬೇಕಾಗುತ್ತೆ. ಇದ್ರ ಫ್ಲೇವರ್ ಎಲ್ಲ ಸ್ವಲ್ಪ ಕಡಿಮೆ ಆಗ್ಬೇಕು. ಹಾಗೆ ಎಣ್ಣೆನಲ್ಲಿ ಚೆನ್ನಾಗಿ ಹೊಂದ್ಕೋಬೇಕಾಗುತ್ತೆ. ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಫ್ರೈ ಮಾಡಿ ನೋಡಿ, ಈ ರೀತಿ ಕುದಿ ಬರೋವರೆಗೂ ಫ್ರೈ ಮಾಡಿದ್ದಾದ್ಮೇಲೆ ನಾವು ಮಸಾಲೆ ರುಬ್ಬಿಟ್ಕೊಂಡಿರುವಂತ ಜಾರ್ಗೆ ಒಂದು ಕಪ್ ಅಷ್ಟು ನೀರ್ನ ಸೇರ್ಸ್ಕೊಂಡು ಈಗ ಕುಕ್ಕರ್ ನಲ್ಲಿ ಸೇರ್ಸ್ಕೊಂಡಿದೀನಿ. ಇದಾದ್ಮೇಲೆ ಇದು ಕೂಡ ಲೈಟ್ ಆಗಿ ಕುದಿ ಬರುವಾಗ ಕುಕ್ಕರ್ ಲಿಡ್ ನ ಕ್ಲೋಸ್ ಮಾಡಿ ಒಂದು ಮೂರ್ ವಿಷಲ್ ಆದ್ರೂ ಕೂಗಿಸ್ಬೇಕಾಗುತ್ತೆ. ಯಾಕಂದ್ರೆ ಹಸಿ ಅವರೆಕಾಳು ಬೇಯ್ಬೇಕಲ್ವಾ, ಹಾಗಾಗಿ. ಈಗ ಕುಕ್ಕರ್ ವಿಷಲ್ ನ ಓಪನ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಮೂರ್ ವಿಷಲ್ ಆಗಿದೆ, ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಹಾಗೆ ಉಸ್ಲಿ ಕೂಡ ಸೂಪರ್ ಆಗಿ ರೆಡಿ ಆಗಿದೆ. ಈಗ ಒಂದ್ಸಲ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಖಾರ್ ಖಾರವಾಗಿ ಸ್ಪೈಸಿ ಆಗಿ ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿ ಪ್ರತಿಯೊಂದು ಇಡ್ಲಿ ದೋಸೆ ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ನೀವು ಕೂಡ ನಿಮ್ಮನೆಯಲ್ಲಿ ಈ ಸೀಸನ್ ಅಲ್ಲಿ ಒಂದ್ಸಲ ಈ ಉಸ್ಲಿ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನೀವು ಕೂಡ ತುಂಬಾ ಇಷ್ಟಪಡ್ತೀರಾ. ಫೈನಲಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ರೆ ಸೂಪರ್ ಆಗಿರುವಂತ ಅವರೆಕಾಳು ರೆಸಿಪಿ ರೆಡಿ ಆಯ್ತು. ಇದನ್ನ ನೀವು ಯಾವ್ದ್ರ ಜೊತೆ ಬೇಕಾದ್ರೂ ಮ್ಯಾಚ್ ಮಾಡ್ಕೊಂಡು ತಿನ್ಬೋದು. ಖಂಡಿತ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂತ ಅನ್ಕೋತೀನಿ. ಸ್ವಲ್ಪನಾದ್ರೂ ಇಷ್ಟ ಆಯ್ತಂದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ಸಿಂಪಲ್ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದ್ ಲೈಕ್ ಮಾಡಿ, ಹಾಗೆ ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಈಗಲೇ ಒಂದ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.